ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನೆಲ್ಲ ಟೈಲರ್ಸ್ ವ್ಯೂವರ್ಸ್ಗಳಿಗೂ ಹಾಗೂ ನನ್ನ ಸಬ್ಸ್ಕ್ರೈಬರ್ಗಳಿಗೂ ಈ ವಿಡಿಯೋಕ್ಕೆ ಸ್ವಾಗತ. ಇವತ್ತು ಏನು ವಿಷಯ ಅಂತಂದರೆ, ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಒಂಥರ ವ್ಲಾಗ್ ಥರನೇ, ಅಕ್ಕ ನಿಮ್ಮ ಡೈಲಿ ಎಷ್ಟು ಬಟ್ಟೆ ಸ್ಟಿಚ್ ಮಾಡ್ತೀರಾ ವಿಡಿಯೋ ಹಾಕಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ನನ್ನ ಈ ದಿನದ ಪೂರ್ತಿ ಎಷ್ಟು ಸ್ಟಿಚ್ ಮಾಡಿದೆ ಅಂತ ಹೇಳಿ ನೋಡಿ. ಇದು ನೋಡಿ ಯಾಸ್ಮಿನಿಗೆ ಕಟ್ ಮಾಡಿಕೊಟ್ಟಿರೋಂಥ ಪೀಸು. ಅವಳೆಷ್ಟು ಸ್ಟಿಚ್ ಮಾಡಿ ಮನೆಗೆ ಹೋಗ್ತಾಳೆ, ನಾನೆಷ್ಟು ಸ್ಟಿಚ್ ಮಾಡ್ತೀನಿ ಸಂಜೆವರೆಗೂ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ಬ್ಲೌಸ್ಗಳು ನಾನು ಸ್ಟಿಚ್ ಮಾಡೋದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋದು, ಹಿಂದಿನ ದಿವಸನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಟೋಟಲ್ ಬಂದುಬಿಟ್ಟು 5-6 ಬ್ಲೌಸ್ ಇದೆ. ಹೌದು, 5-6 ಬ್ಲೌಸ್ ಇದೆ. ನಾನು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡ್ತೀನಿ, ನನಗೆ ಇಷ್ಟು ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಆಗತ್ತಾ, ಈ ಸ್ಟಿಚ್ ಮಾಡೋ ಮಧ್ಯೆ ಏನೆಲ್ಲ ವಿಘ್ನಗಳು ಬಂತು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ ಟೈಲರ್ಸ್ಗಳಿಗೆ. ಮನೇಲಿ ಇದ್ದು ಟೈಲರಿಂಗ್ ಮಾಡೋರಿಗಂತೂ ತುಂಬಾ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಹೇಗಂತಂದರೆ, ಮನೇಲಿ ಇದ್ಬಿಟ್ಟು ಟೈಲರಿಂಗ್ ಮಾಡ್ತೀವಂದರೆ ಅದರಲ್ಲೂ ಮನೇಲಿ ಪೂರ್ತಿ ಜನ ಗಂಡ್ಮಕ್ಳು, ನಾವು ಹೆಣ್ಮಕ್ಳು ಒಬ್ಬರು ಇಬ್ಬರು ಕೆಲಸ ಎಲ್ಲದೂ ಮಾಡ್ಕೊತೀವಿ ಅಂತಂದರೆ ಎಷ್ಟು ಕಷ್ಟ ಅಂತಂದರೆ, ಅದೆಲ್ಲ ಕಷ್ಟಗಳನ್ನು ಫೇಸ್ ಮಾಡಿ ನಾನೀಗೊಂದು ಇಷ್ಟು ಬಟ್ಟೆ ಹೊಲಿಯುವಂಥ ಟೈಲರ್ ಆಗಿದ್ದೀನಿ. ಅದು ಟೈಲರ್ಗಳಾದ ನಮ್ಮಂಥ ಹೆಣ್ಮಕ್ಳಿಗೆ ಮಾತ್ರ ಗೊತ್ತು. ನೋಡಿ ಫ್ರೆಂಡ್ಸ್, ಈಗ ನಾನು ಸ್ಟಾರ್ಟಿಂಗು ಬ್ಲೂ ಬ್ಲೌಸ್ ಹೊಲಿದೆ, ಈಗ ಎರಡನೇದು ಪಿಂಕ್ ಬ್ಲೌಸ್ ಹೊಲಿತಾ ಇದ್ದೀನಿ. ಯಾಸ್ಮಿನ್ ಅಷ್ಟೊತ್ತಿಗೆ 3 ಬ್ಲೌಸ್ ಹೊಲಿದಿದ್ಲು. ಅಂದರೆ ನಾನು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿ, ಅಡುಗೆ, ಸ್ನಾನ, ಪೂಜೆ ಹಾಗೆ ಇರುತ್ತಲ್ಲ ಮನೆ ಕೆಲಸ ಪೂರ್ತಿ ಮುಗಿಸಿ ಕೂತ್ಕೊಳ್ಳೋ ಅಷ್ಟೊತ್ತಿಗೆ ಯಾಸ್ಮಿನ್ ಬೇಗನೆ ಬರ್ತಾಳೆ. 8 ಗಂಟೆಗೆಲ್ಲ ಬಂದುಬಿಡ್ತಾಳೆ. ಆಗಲೇ ಅವಳದ್ದು 3 ಬ್ಲೌಸ್ ಹೊಲ್ದಾಗಿತ್ತು. ನಾನೀಗ ಒಂದು ಬ್ಲೌಸ್ ಹೊಲಿದು ಎರಡನೇ ಬ್ಲೌಸು. ನನಗೆ ಪ್ರತಿದಿನ ನಾನು ಹೇಗಂದರೆ, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ನನ್ನ ಟೈಲರಿಂಗ್ ಜೊತೆಗೆ ಯೂಟ್ಯೂಬ್ ವೀಡಿಯೋಸ್ಗಳು ಆಗ್ತಾ ಇರುತ್ತೆ. ಹಾಗೆ ವೀಡಿಯೋಸ್ಗಳು ಏನು ಮಾಡೋದು ಅನ್ನೋದ್ರ ಬಗ್ಗೆನೂ ಥಿಂಕ್ ಮಾಡ್ತಾ ನಾನು ಪ್ರತಿದಿನವೂ ನಾನು video record, editing, voice over ಈ ರೀತಿ ಆಗ್ತಾನೇ ಇರುತ್ತೆ. ಪ್ರತಿದಿನದಲ್ಲಿ ನಾನು ಬರೀ ಬ್ಲೌಸಷ್ಟೇ ಸ್ಟಿಚ್ ಮಾಡಲ್ಲ, ಮತ್ತು ಮನೆ ಕೆಲಸ ಫುಲ್ ಟೋಟಲ್ ಎಲ್ಲ ಕೆಲಸನೂ ನನ್ನ ಮೇಲೆ ಆಗುತ್ತೆ. ಮನೇಲಿ ಅಂದರೆ ಈಗ ಗಂಡು ಮಕ್ಕಳೇ ಇರೋದ್ರಿಂದ ಅಷ್ಟಾಗಿ ನಮಗೆ ಎಲ್ಲ ಕೆಲಸದಲ್ಲೂ ಹೆಲ್ಪ್ ಅಂತೂ ಮಾಡ್ಕೊಡಲ್ಲ. ಅದರಲ್ಲೂ ಅಡುಗೆ ಕೆಲಸ ಅಂತೂ ನಮಗೆ ಅಂತೂ ಫಿಕ್ಸು. ನಾನು ಇಷ್ಟು ಕೆಲಸಗಳನ್ನು ಮಾಡಿಕೊಂಡು ಸಹಿತ ಎಷ್ಟು ಬ್ಲೌಸನ್ನು ದಿನಕ್ಕೆ ಸ್ಟಿಚ್ ಮಾಡಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ನಾವು ಹೇಗಂದರೆ ಫ್ರೆಂಡ್ಸ್, ಬರೀ ಟೈಲರ್ ಕೆಲಸನೇ ಮಾಡ್ತಾಯಿದ್ದೀವಿ, ಬೇರೆ ಯಾವುದು ಕೆಲಸ ಇಲ್ಲ ಅಂದರೆ ತುಂಬ ಬ್ಲೌಸನ್ನು ಹೊಲಿಬೋದು. ಇಲ್ಲ ನಾವು ಯೂಟ್ಯೂಬ್ ವೀಡಿಯೋ ಆಗಿರ್ಬೋದು, ಅಥವಾ ಟೈಲರಿಂಗ್ ಜೊತೆಗೆ ಟೈಲರಿಂಗ್ ಕೆಲಸ ಆಗಿರ್ಬೋದು, ಅಥವಾ ಇನ್ನೇನೋ ಸ್ಯಾರಿ ಬಿಸ್ನೆಸ್ ಈ ರೀತಿ ಕೆಲಸಗಳನ್ನು ಮಾಡ್ತಿದ್ದೀವಿ ಅಂದರೆ ಟೈಮು ಅಲ್ಲೂ ಸ್ವಲ್ಪ ಹೋಗ್ಬಿಡತ್ತೆ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಈಗ ಎರಡನೇ ಬ್ಲೌಸ್ ನಾನು ಸ್ಟಿಚ್ ಮಾಡ್ತಾ ಇರೋದು.
ಇಲ್ಲಿ ಇದರ ಮಧ್ಯೆ ನನಗೆ ಹೇಗಾಯಿತು ಅಂದರೆ 2-3 ಜನ ಕಸ್ಟಮರ್ ಬಂದರು. ಯಾಕೋ ಸೂಜಿ ಪಾಯಿಂಟ್ ಹೋಗ್ಬಿಟ್ಟಿತ್ತು. ಸೂಜಿ ಪಾಯಿಂಟ್ ಹೋಗಿ ದಾರ ಕರೆಕ್ಟಾಗಿ ಬರ್ತಾನೆ ಇಲ್ಲ ತುಂಬ ಹೊತ್ತು. ಅದೇ ಸ್ವಲ್ಪ ಹೊತ್ತು ಆಯಿತು. ಈ ಬ್ಲೌಸ್ ಹೊಲಿಯುವಾಗ ನನಗೆ ಸ್ವಲ್ಪ ಟೈಮ್ ತಗೊಳ್ತು. ಆಮೇಲೆ ನಾನು ಸೂಜಿಯನ್ನು ಚೇಂಜ್ ಮಾಡಿ ಮತ್ತೆ ಸ್ಟಿಚ್ ಮಾಡೋದಕ್ಕೆ ಶುರು ಮಾಡಿದೆ. ನಾವೇನೋ ಅಂದ್ಕೊಳ್ತೀವಿ, ಓ ಇವತ್ತು ನಾವು 5 ಬ್ಲೌಸ್ 6 ಬ್ಲೌಸ್ ಸ್ಟಿಚ್ ಮಾಡ್ತೀವಿ ಅಂದ್ಕೊತೀವಿ. ಆದರೆ ಕೆಲವೊಂದು ಸರಿ ಅನಿವಾರ್ಯ ಕಾರಣದಿಂದ ಆಗೋದೇ ಇಲ್ಲ. ನೋಡಿ ಈ ಸ್ಯಾರಿ ಎಷ್ಟು ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಈ ಸ್ಯಾರಿ ವಿಡಿಯೋದಲ್ಲೇ ಬೇರೆ ಥರ ಬಂದಿದೆ, ಆದರೆ ಈ ಸ್ಯಾರಿ ಬಂದ್ಬಿಟ್ಟು ನವಿಲು ಗ್ರೀನು ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬ ಡಾರ್ಕ್ ಇತ್ತು. ನನಗೆ ಬಾರ್ಡರು ಸ್ಯಾರಿ ತುಂಬ ಇಷ್ಟ ಆಯಿತು. ಹಾಗೆ ಯಾಸ್ಮಿನ್ ನೋಡಿ ಮೂರನೇ ಬ್ಲೌಸು ಸ್ಟಿಚ್ ಮಾಡ್ತಾ ಇದ್ದಾಳೆ. ನಾನು ಮೂರನೇ ಬ್ಲೌಸ್ಗೆ ಬಂದೆ. ಅಂದರೆ ನಾನು ಸ್ಟಿಚ್ ಮಾಡೋದಕ್ಕೆ ಕುತ್ಕೊಂಡ್ಮೇಲೆ ಮಧ್ಯದಲ್ಲಿ ಮೊಬೈಲು ಎಲ್ಲ ನೋಡೋದಿಲ್ಲ, ಸ್ಟಿಚ್ ಮಾಡ್ತಾಯಿರ್ತೀನಿ. ಯಾವುದಾದ್ರು ಇಂಪಾರ್ಟೆಂಟ್ ಕಾಲ್ ಬಂದರೆ ಮಾತ್ರ ರಿಸೀವ್ ಮಾಡಿ ಮಾತಾಡ್ತೀನಿ. ಅದು ಬಿಟ್ಟರೆ ನಾನು ಪದೇ ಪದೇ ವೀಡಿಯೋಸ್ ನೋಡೋದು, ರೀಲ್ಸ್ ನೋಡೋದು ಆ ರೀತಿ ಮಾಡೋಕ್ಕೋಗಲ್ಲ. ನೋಡಿ ಈ ಬ್ಲೌಸ್ ಬಂದು ನಾನು ಎಂಬ್ರಾಯ್ಡ್ರಿ ಕೊಡಬೇಕಿತ್ತು, ಹಾಗಾಗಿ ಫಿಟ್ಟಿಂಗ್ ಒಂದು ಮಾಡಿಲ್ಲ, ಮತ್ತೆಲ್ಲ ಸ್ಟಿಚ್ ಮಾಡಿದೆ. ನೈಟ್ ಟೈಮಲ್ಲೇ ನಾವು ಕಟ್ಟಿಂಗ್ ಮಾಡ್ಕೊಳ್ಳೋದ್ರಿಂದ ಎಷ್ಟು ಹೆಲ್ಪ್ ಆಗುತ್ತೆ ಅಂತೇಳಿ ನಾನು ತುಂಬ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ. ಈಗ ನಾನೇ ಎಕ್ಸಾಂಪಲ್ ನೀವು ನೋಡ್ಬೋದು, ನಾನು ಕೆಲಸ ಆಗಿ ಬರೋಷ್ಟೊತ್ತಿಲ್ಲಿ 12 ಗಂಟೆ ಆಯಿತು. ಒಂದೊಂದು ದಿವಸ 10 ಗಂಟೆಗೆ ಕೆಲಸ ಆಗುತ್ತೆ, ಮನೆ ಕೆಲಸ ಎಲ್ಲ. ಒಂದೊಂದು ದಿವಸ 11 ಗಂಟೆ 12 ಗಂಟೆ ಆಗುತ್ತೆ. ಯಾಕಂದರೆ ನಮಗೆ ಮಧ್ಯ ಮಧ್ಯದಲ್ಲಿ ಕಸ್ಟಮರ್ ಬಂದುಬಿಟ್ರು ಅಂತಂದರೆ ಸ್ವಲ್ಪ ಟೈಮ್ ಆಗುತ್ತೆ. ಆ ಟೈಮಲ್ಲಿ ನಮಗೆ ಈ ಥರ ಕಟ್ಟಿಂಗ್ ಮಾಡಿ ಇಟ್ಕೊಂಡ್ವಿ ಅಂದರೆ ಬೇಗ ಬೇಗ ಸ್ಟಿಚ್ ಮಾಡಿಬಿಡ್ತೀವಿ. ನೋಡಿ ಸ್ಟಿಚಿಂಗ್ ಆಯಿತು. ಈಗ ನಾನು ಮೂರನೇ ಬ್ಲೌಸು ಸ್ಟಿಚ್ ಮಾಡಬೇಕು. ಟೋಟಲ್ ನಾನು 5-6 ಬ್ಲೌಸು ಸ್ಟಿಚ್ ಮಾಡೋಕ್ಕೆ ಆಯಿತೋ ಇಲ್ಲೋ ಅಂತ ನಾನು ವೀಡಿಯೋ ಕೊನೆಯವರೆಗೂ ನೋಡಿ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂಥೇಳಿ. ನಿಜವಾಗ್ಲೂ ಫ್ರೆಂಡ್ಸ್ ಇದೇ ಥರ ನಾನು ಪ್ರತಿದಿನ ಎಷ್ಟು ವರ್ಷದಿಂದ ಫೇಸ್ ಮಾಡ್ತಿದ್ದೀನಿ ಅಂದರೆ, ಯಾಕಂದರೆ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ಬೆಳಗ್ಗೆ 10 ಗಂಟೆಗೆ ತಿಂಡಿಗೆ ಬರ್ತಾರೆ, ಹಾಗೆ ಮಧ್ಯ ಟೀ ಮಾಡೋದಕ್ಕೆ ಹೇಳ್ಬೇಕು, ಕಸ ಹೊಡಿಯೋದಕ್ಕೆ ಹೇಳ್ಬೇಕು, ದೇವ್ರ ದೀಪ ಹಚ್ಚೋದಕ್ಕೆ ಹೇಳ್ಬೇಕು, ಹಾಗೆ ಈ ರೀತಿ ಪ್ರತಿಯೊಂದು ಕೆಲಸಕ್ಕೂ ಹೇಳ್ತಾನೆ ಇರಬೇಕು. ಕಸ್ಟಮರ್ ಬಂದರೆ ಅಂತೂ ಅವರಿಗೆ ವಿಚಾರಿಸಿ ಅವ್ರು ಹೇಳಿರೋಂಥ ಡಿಸೈನ್ ಆಗಿರ್ಬೋದು, ಪ್ಯಾಟ್ರನ್ ಆಗಿರ್ಬೋದು ನಾವು ಮಾಡಬೇಕಂತ. ಅದ್ರ ಮಧ್ಯದಲ್ಲಿ ಎಂಬ್ರಾಯ್ಡ್ರಿ ತೊಗೊಂಡೋಗುವಂಥವ್ರು ಅವರು ಬಂದರು, ಅವರು ಮನೆಗೆ ಬಂದು ತೊಗೊಂಡೋಗ್ತಾರೆ. ಇವಿಷ್ಟು ಎಂಬ್ರಾಯ್ಡ್ರಿ ಕೊಡೋ ಬ್ಲೌಸ್ಗಳು. ಹಾಗಾಗಿ ಈಗ ನೋಡಿ ನೆಕ್ಸ್ಟ್ ನಾನು ಮೂರನೇ ಬ್ಲೌಸನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ಟಿಚ್ ಮಾಡಿ ಈ ಬ್ಲೌಸನ್ನು ಸ್ಟಿಚ್ ಮಾಡಿ ಮತ್ತು ನೆಕ್ಸ್ಟ್ ಯಾವ ಬ್ಲೌಸನ್ನು ಸ್ಟಿಚ್ ಮಾಡಿದೆ ಅಂತ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾಕಂದರೆ ನನಗೆ ತುಂಬ ಜನ ವ್ಯೂವರ್ಸ್ ಕಮೆಂಟ್ ಮಾಡ್ತಾ ಇರ್ತಾರೆ, ಅಕ್ಕ ನಿಮ್ಮ ವೀಡಿಯೋಸ್ ನಮಗೆ ಒಂಥರ ಸ್ಫೂರ್ತಿ, ನೀವು ಪ್ರತಿದಿನ ಇದೇ ರೀತಿ ವೀಡಿಯೋಸ್ಗಳನ್ನು ಮಾಡ್ತಾಯಿರಿ ಅಂತೇಳಿ. ಹಾಗೆಯೇ ನನಗೂ ಸಹ ಅಷ್ಟೇ, ನನ್ನ ವಿಡಿಯೋ ನೋಡಿ ಒಂದು 4 ಜನ ಟೈಲರಿಂಗ್ ಕಲಿತಾರೆ ಅಥವಾ ಟೈಲರಿಂಗ್ ಕಲ್ತಿದ್ದವರು ಸ್ಫೂರ್ತಿಯಾಗಿ ಟೈಲರಿಂಗ್ ಮಾಡ್ತಾರೆ ಅಂದರೆ ನನಗೂ ಖುಷಿ ಆಗುತ್ತೆ. ಅದರಿಂದ ನಾನು ವೀಡಿಯೋಸ್ ಮಾಡ್ತೀನಿ. ಹಾಗೆಯೇ ನಿಮಗೆ ವಿಡಿಯೋದಿಂದ ಸ್ವಲ್ಪನಾದರೂ ಹೆಲ್ಪ್ ಆಗಿದ್ದರೆ ನನಗೆ ಲೈಕ್ ಮಾಡಿ ನನ್ನ ಒಂದು ವೀಡಿಯೋಸ್ಗೆ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡಿ ಫ್ರೆಂಡ್ಸ್, ಈಗ ನಾನು ಹೇಗೆ ಇದು ಇರುತ್ತೆ ನಂದು ಪ್ರತಿದಿನದ ಒಂದು ವರ್ಕ್ ಅಂದರೆ, ಬೆಳಗ್ಗೆ ನಾನು 5 ಗಂಟೆ ಅಥವಾ 6 ಗಂಟೆ ಎದ್ದರೂ ಸಹಿತ ಆಗಿಂದ ರಾತ್ರಿ 10 ಆಗಿರ್ಬೋದು, 11 ಆಗಿರ್ಬೋದು, ನನ್ನ ಕೆಲಸ ಕಟ್ಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು ನಡೀತಾನೇ ಇರುತ್ತೆ. ನಾವು ಅಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ ಅಲ್ವಾ? ಪ್ರತಿ ಒಂದು ಟೈಲರ್ ಕೆಲಸ ಕಲ್ತವ್ರೆಲ್ರಿಗೂ ಆ ಆಸೆ ಇರುತ್ತೆ. ಹಾಗೆ ನಾವೊಂದು 10ರಿಂದ 12 ವರ್ಷದ ಹುಡುಗಿಗೆ ಶರಾರ ಹೊಲಿದಿದ್ವಿ. ಇದರ ವಿಡಿಯೋ ಸಹಿತ ಬರುತ್ತೆ ನಮ್ಮ RG tailoring ಕ್ಲಾಸಲ್ಲಿ. ಮಿಸ್ ಮಾಡದೆ ವಿಡಿಯೋನ ನೋಡಿ. ಶರಾರ ತುಂಬ ಚೆನ್ನಾಗಿ ಬಂದಿದೆ. ವಿಡಿಯೋ ಎಲ್ಲ ರೆಕಾರ್ಡಿಂಗ್ ಆಗಿದೆ, ಎಡಿಟಿಂಗ್ ಆಗಿದೆ, ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಈಗ ಈ ವಿಡಿಯೋದಲ್ಲಿ ನಿಮಗೆ ಒಳ್ಳೊಳ್ಳೆ ಮಾಹಿತಿಯನ್ನು ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಒಂದು ಬ್ಲೌಸ್ ಹೊಲಿಯೋದಕ್ಕೆ ಹೆಚ್ಚು ಕಡಿಮೆ ನನಗೆ ಅವ್ರು ಬಂದರು ಇವ್ರು ಬಂದರು ಆ ಕೆಲಸ ಈ ಕೆಲಸ ಅಂತ ಅದು ಎಷ್ಟು ಸಲ ಹೇಳ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಹಾಗಾಗ್ತಾನೆ ಇರುತ್ತೆ. ಏನು ಮಾಡೋದು, ಕೆಲಸ ಅಲ್ವಾ, ಕೆಲಸ ಅದನ್ನೆಲ್ಲ ನಿಭಾಯಿಸ್ಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಹಾಗೆ ಗೋಲ್ಡ್ ಬ್ಲೌಸು ಆಯಿತು. ಈಗ ಇದು ಪಿಂಕ್ ಬ್ಲೌಸು, ನಾಲ್ಕನೇ ಬ್ಲೌಸು. ನಾಲ್ಕನೇ ಬ್ಲೌಸ್ ಅಲ್ಲ ಫ್ರೆಂಡ್ಸ್, ಒಟ್ಟು ನಾನು 6-7 ಬ್ಲೌಸು ಸ್ಟಿಚ್ ಮಾಡಿದ್ದೀನಿ. 2 ಬ್ಲೌಸು ನಾನು ಲಾಸ್ಟ್ವರೆಗೂ ವೀಡಿಯೋಕ್ಕೆ ಇರಲಿಲ್ಲ. 2 ಬ್ಲೌಸು, ಒಂದು ಬ್ಲೌಸು ಎಂಬ್ರಾಯ್ಡ್ರಿ ಕೊಟ್ಬಿಟ್ಟೆ, ಒಂದು ಬ್ಲೌಸು ಸ್ಟಿಚ್ ಮಾಡಿ ಕಸ್ಟಮರ್ಗೆ ಕೊಟ್ಬಿಟ್ಟೆ. ಮತ್ತು ಉಳಿದಿರೋಂಥ ಬ್ಲೌಸ್ಗಳು ನಾನು ಎಂಡಲ್ಲಿ ಹಾಕಿದ್ದೀನಿ, ನಾನು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿದೆ ಅಂತೇಳಿ. ಇನ್ನೂ ಯಾವ್ಯಾವ ರೀತಿ ಕೆಲಸಗಳನ್ನು ಮಾಡಿಕೊಂಡು ನೀವು ಈ ಥರ ಎಲ್ಲ ಟೈಮನ್ನು ಮ್ಯಾನೇಜ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಮನೇಲಿ ಟೈಲರಿಂಗ್ ಮಾಡೋರಂತೂ ಅಷ್ಟೇ, ಪ್ರತಿ ಒಂದು ಕೆಲಸನೂ ಮಾಡಿಕೊಂಡು ಕೆಲಸ ಮಾಡ್ತಿರ್ಬೇಕಾಗತ್ತೆ. ಅಂಗಡಿಯಲ್ಲಿ ಟೈಲರಿಂಗ್ ಮಾಡೋರಿಗೆ ಒಂದ್ಸಲಿ ಅವರು ಶಾಪಿಗೆ ಹೋಗ್ಬಿಟ್ರೆ ಮತ್ತೆ ಮಧ್ಯೆ ಎಲ್ಲೂ ಹೇಳೋ ಅಂಥದ್ದು ಇರೋದಿಲ್ಲ. ಆರಾಮಾಗಿ ಸಂಜೆವರೆಗೂ ಅವರು ಸ್ಟಿಚ್ ಮಾಡಿಕೊಂಡು ಮನೆಗೆ ಬರ್ಬೋದು. ನಾವು ಮನೇಲಿ ಟೈಲರಿಂಗ್ ಮಾಡೋರು ಜಾಸ್ತಿ ಟೈಮ್ ಏನೋ ಸಿಗತ್ತೆ ಅಂತ ಅನಿಸುತ್ತೆ, ಆದರೆ ಪ್ರತಿ ಒಂದು ಕೆಲಸಕ್ಕೂ ನಾವು ಹೇಳ್ತಾ ಇರಬೇಕು. ನನಗಂತೂ ನೀವು ನೋಡ್ಬೋದು, ಹಾಲಲ್ಲೇ ಟೈಲರಿಂಗ್ ಮಿಷಿನ್ ಇಟ್ಟಿರೋದ್ರಿಂದ, ಅಡುಗೆ ಮನೆ ಹತ್ರದಲ್ಲಿರೋದ್ರಿಂದ, ಅದರಲ್ಲೂ ನಮ್ಮನೆಗೆ 3 ಜನ ಗಂಡು ಮಕ್ಕಳೇ ಇರೋದ್ರಿಂದ ಅವರು ಏನು ಕೆಲಸಗಳು ಅಷ್ಟಾಗಿ ಮಾಡೋಲ್ಲ. ಪ್ರತಿಯೊಂದು ನಾವು ಮಾಡಿಕೊಂಡು ಟೈಲರಿಂಗ್ ಮಾಡಬೇಕು ಅಂತ ಅಂದರೆ ಅಷ್ಟು ಸುಲಭದ ಮಾತಲ್ಲ. ಯಾಕಂದರೆ ಈಗಿಂದಂತೂ AI ವಿಡಿಯೋಗಳಂತ ಅಂದ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡಿ, ಆ ರೀತಿ ಸ್ಟಿಚ್ ಮಾಡಿ ಅಂತ ಹೇಳ್ತಾರೆ. ಆ ಡಿಸೈನ್ಗಳೆಲ್ಲ ಸ್ಟಿಚ್ ಮಾಡೋ ಅಷ್ಟೊತ್ತಿಗೆ ನಮಗೆ ಏನಾಗಿರುತ್ತೆ ಅನ್ನೋದೇ ಗೊತ್ತಿಲ್ಲ. ಊಟ ಬೇಡ ತಿಂಡಿ ಬೇಡ ಅನಿಸುತ್ತೆ. ಅದರಲ್ಲೂ ಸಮೇತ ನಾವು ಮದುವೆ ಫಂಕ್ಷನ್ಗಳ ಬಟ್ಟೆ ತೊಗೊಂಡಿದ್ದೀವಿ ಅಂತಂದರೆ ಅವ್ರ ಬಟ್ಟೆಗಳನ್ನು ಕೊಡೋವರೆಗೂ ನಮಗೆ ಒಂಥರ ನೆಮ್ಮದಿನೇ ಇರೋದಿಲ್ಲ, ರಾತ್ರಿ ನಿದ್ದೆನೇ ಬರೋದಿಲ್ಲ. ನಾನು ಇವತ್ತು ಬೆಳಗ್ಗೆ ಬೇಗನೆ ಎದ್ದೆ, ಯಾಕಂದರೆ ಸ್ವಲ್ಪ ಫಂಕ್ಷನ್ಗಳು ನವಂಬರ್ 10 ತನಕ ಇರೋದ್ರಿಂದ ಬಟ್ಟೆಗಳು ಸ್ವಲ್ಪ ಜಾಸ್ತಿ ಇದ್ವು. ಅದ್ರ ಮಧ್ಯೆ ವೀಡಿಯೋಸ್ಗಳು ಹಾಕಬೇಕು, ವೀಡಿಯೋಸ್ಗಳು ಏನು ಹಾಕಬೇಕು ಅಂತ ಹೇಳಿ ಯೋಚನೆ ಮಾಡಿ ವೀಡಿಯೋಸ್ಗಳು ಹಾಕಬೇಕು. ವೀಡಿಯೋಸ್ಗಳು ಹಾಕೋಕ್ಕೆ ಕರೆಕ್ಟಾದ ಟೈಮಿಂಗ್ಸ್ ಇರಬೇಕು, ಈ ರೀತಿ ಎಲ್ಲ ಇರುತ್ತೆ. ಯಾಕಂದರೆ ನಾವೊಂದು ಕೆಲಸ ಹಿಡ್ದಿದ್ದೀವಿ ಅಂದರೆ ಅದನ್ನು ಕರೆಕ್ಟಾದ ಟೈಮಿಗೆ ಕಸ್ಟಮರ್ಗೆ ಬಟ್ಟೆನ ಕೊಡುವಂಥದ್ದು ಅಥವಾ ನಾವು ಪ್ರತಿದಿನವೂ ಕರೆಕ್ಟಾಗಿ ವೀಡಿಯೋಸ್ ಹಾಕುವಂಥದ್ದನ್ನು ಮಾಡಬೇಕಾಗತ್ತೆ. ಒಂದು ದಿವಸ ವೀಡಿಯೋ ಹಾಕೋದು, ಒಂದು ತಿಂಗಳು ಬಿಡೋದು, ಹಾಗೆ ಕಸ್ಟಮರ್ ಬಟ್ಟೆನ ಇಸ್ಕೊಳ್ಳೋದು, ಅವರಿಗೆ ಟೈಮ್ ಕರೆಕ್ಟಾಗಿ ಕೊಡದೇ ಇರೋದು, ಈ ರೀತಿ ಮಾಡಿದಾಗ ನಮಗೆ ಕಸ್ಟಮರ್ ಇರೋದಿಲ್ಲ. ಮತ್ತು ನನಗೆ ಇನ್ನೊಂದು ಅನುಕೂಲ ಏನು ಅಂದರೆ, ನೀವು ಸಹ ಆ ರೀತಿ ಮಾಡ್ಕೊಳ್ಳಿ. ನಾನು ಒಂದ್ಸಲಿ ಟೈಲರಿಂಗ್ ಮಿಷನ್ ಮೇಲೆ ಕೂತ್ರೆ ನನ್ನ ಹತ್ರದಲ್ಲೇ ಬಟ್ಟೆ ಆಗಿರ್ಬೋದು ಅಥವಾ ಏನೆಲ್ಲ ವಸ್ತುಗಳು ಬೇಕೋ ನನ್ನ ಹತ್ರದಲ್ಲೇ ಇಟ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಹೀಗಿರೋದ್ರಿಂದ ನನಗೆ ಸ್ವಲ್ಪ ಟೈಮಿಂಗ್ಸು ಸೆಟ್ಟಾಗುತ್ತೆ. ಯಾಕಂದರೆ ಸ್ವಲ್ಪ ಮಿಷನ್ಗಿಂತ ದೂರವಾಗಿ ನಾವು ಬೇರೆ ಬೇರೆ ಜಾಗದಲ್ಲಿ ಇಟ್ಕೊಂಡ್ವಿ ಅಂದರೆ ದಾರಕ್ಕಾಗಿರ್ಬೋದು ಅಥವಾ ಪ್ರತಿಯೊಂದು ವಸ್ತುಗೂ ಆಗಿರ್ಬೋದು ಎದ್ದೆದ್ದು ಹೋಗಬೇಕಾಗತ್ತೆ. ನೀವು ನೋಡ್ಬೋದು, ನಾನು ಕೂತಿರೋ ಪಕ್ಕ ರ್ಯಾಕ್ ಇದೆ, ಅಲ್ಲೂ ಸಹ ಸ್ಟಿಚ್ ಮಾಡುವಂಥ ಬಟ್ಟೆಗಳಿಟ್ಟಿದ್ದೀನಿ. ಹಾಗಾಗಿ ಯಾರ್ಯಾರಿಗೆ ಯಾವ್ಯಾವ ಟೈಮಿಗೆ ಕೊಡಬೇಕು ಅನ್ನೋದು ಸಹಿತ ನಾನು ಕ್ಯಾಲೆಂಡರಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀನಿ, ಅದನ್ನು ಕೊಡ್ತೀನಿ. ಹಾಗೆ ನೋಡಿ, ನಾನು ಆರಾಮಾಗಿ ಅಂದರೆ ನಿಮ್ಗೆ ಹೇಗೆ ಅಂದರೆ ಕಸ್ಟಮರ್ ಬಂದರೆ ನಾನಿರೋಂಥ ಹಾಲು ಅಲ್ಲೇ ಕೂರ್ತಾರೆ ಸೋಫಾ ಮೇಲೆ, ನಾನು ಅವ್ರನ್ನ ಕೂತ್ಕೊಂಡಲ್ಲೇ ಎದ್ಬಿಟ್ಟು ವಿಚಾರಿಸಿ ಇಲ್ಲೇ ನಾನು ಅವರು ಏನೇನು ಅವರು ಸ್ಟಿಚ್ ಮಾಡೋದಕ್ಕೆ ಹೇಳ್ತಾರೋ ಯಾವ ಪ್ಯಾಟ್ರನ್ನು ಕೂತ್ಕೊಂಡು ಬರ್ಕೊತೀನಿ. ಈ ರೀತಿ ವ್ಯವಸ್ಥೆನ ಮಾಡ್ಕೊಳ್ಳಿ, ತುಂಬ ಟೈಮು ಉಳಿಯುತ್ತೆ ಮನೇಲಿ ಟೈಲರಿಂಗ್ ಮಾಡೋರು. ಅದೇ ನೀವು ಬೇರೆ ಕಡೆ ಟೈಲರಿಂಗ್ ಮಾಡ್ತಿದ್ದೀರ ಅಂದರೆ ನಿಮ್ಮ ಮನೆಗೆ ಯಾರಾದರೂ ಕಸ್ಟಮರ್ ಬಂದರು ಅಥವಾ ನೆಂಟರು ಬಂದರು, ಯಾರಾದರೂ ಫಂಕ್ಷನ್ ಇತ್ತು ಅಂದರೆ ನೀವು ಅಲ್ಲಿ ಸ್ಟಿಚ್ ಮಾಡೋದಕ್ಕಾಗಲ್ಲ. ಅಂದರೆ ಅವ್ರನ್ನೆಲ್ಲ ಅಟೆಂಡ್ ಮಾಡಿ ಬೇರೆ ಕಡೆ ಸ್ಟಿಚ್ ಮಾಡ್ತಿದ್ರೆ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಈ ಬ್ಲೌಸು ಸ್ಟಿಚ್ ಆಯಿತು. ಈಗ ಸ್ಟಿಚ್ ಆಗಿರೋ ಬ್ಲೌಸಲ್ಲಿ 2 ಬ್ಲೌಸನ್ನು ಕೊಟ್ಬಿಟ್ಟಿದ್ದೀನಿ. ಇನ್ನು ಉಳಿದಿರೋ ಬ್ಲೌಸನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಪ್ರತಿದಿನ ಎಷ್ಟು ಬ್ಲೌಸನ್ನು ಸ್ಟಿಚ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನನ್ನ ಬ್ಲೌಸ್ಗಳೆಲ್ಲ ಸ್ಟಿಚ್ ಆಯಿತು. ಯಾಸ್ಮಿನ್ ಸಹ 5 ಬ್ಲೌಸ್ ಸ್ಟಿಚ್ ಮಾಡಿ ಮನೆಗೆ ಹೋದ್ಲು. ನಾನಿನ್ನು ಸ್ಟಿಚಿಂಗ್ ಎಲ್ಲ ಆಯಿತು ನೋಡಿ, ತೋರಿಸ್ತಾ ಇದ್ದೀನಿ. ಈ ಬ್ಲೌಸು ಸ್ಟಿಚಿಂಗ್ ತೋರಿಸಿಲ್ಲ ಅನಿಸುತ್ತೆ ನಾನು. ಇಷ್ಟು ಬ್ಲೌಸ್ಗಳು ಸ್ಟಿಚಿಂಗ್ ಆಯಿತು. ನಾನು ಕಟಿಂಗ್ ಮಾಡಿ ಇಟ್ಕೊಂಡಿರೋ ವಿಡಿಯೋದಲ್ಲಿ ಇದೆ ನೋಡಿ ನೀವು ಈ ಬ್ಲೌಸ್ ಪೀಸು. ನಾನು ಹೆಚ್ಚು ಕಡಿಮೆ ಅಂದರೆ ಇದು 5, 6, 7 ಬ್ಲೌಸ್ ಹೊಲ್ದಿದ್ದೀನಿ ಫ್ರೆಂಡ್ಸ್. ಅದರಲ್ಲಿ ಬ್ಲೌಸ್ಗಳು ಇಸ್ಕೊಂಡು ಹೋಗಿದ್ದಾರೆ. ಇನ್ನು ಉಳಿದಿರೋಂಥ ಬ್ಲೌಸ್ಗಳನ್ನು ತೋರಿಸ್ತಾ ಇದ್ದೀನಿ ನಿಮಗೂ. ಇದರಲ್ಲಿ ಡಿಸೈನ್ಸ್ ಇಲ್ಲ, ಡಿಸೈನ್ಸ್ ಬ್ಲೌಸ್ ಇದ್ದರೆ 2 ಬ್ಲೌಸ್ ಅಥವಾ 3 ಬ್ಲೌಸ್ ಆಗುತ್ತೆ. ಯಾಕಂದರೆ ಮನೆ ಕೆಲಸ ಮಾಡಿಕೊಂಡು ವೀಡಿಯೋ ಎಡಿಟಿಂಗು, ವೀಡಿಯೋ ಮಾಡೋದೆಲ್ಲ ಮಾಡಿಕೊಂಡು ನನಗೆ ಒಂದು 2ರಿಂದ 3 ಬ್ಲೌಸ್ ಆಗುತ್ತೆ. ಒಂದು ಡಿಸೈನ್ ಬ್ಲೌಸಿಗೆ 500 ತೊಗೊಂಡ್ರು, 3 ಡಿಸೈನ್ ಬ್ಲೌಸ್ ಹೊಲಿದ್ರೂ ಸಹಿತ 1,500 ಆಗುತ್ತೆ. ಇದರಲ್ಲಿ ಈಗ ನಾವು ನಾರ್ಮಲ್ ಬ್ಲೌಸು 300, 350 ತೊಗೊಳ್ತೀವಿ ಸ್ಯಾರಿಗೆ ಫಾಲೆಲ್ಲ ಹಾಕಿದ್ರೆ. ಇದರಲ್ಲೂ ಸಹಿತ ನಮಗೇನು ಲಾಸ್ ಇಲ್ಲ, 2000 ದುಡ್ಕೊಬೋದು. ಹೀಗೆ ಮನೇಲಿ ಇದ್ದು ಟೈಲರಿಂಗ್ ಕಲ್ತಿದ್ದೀರಾ ಅಂತಂದರೆ ಟೈಮ್ ವೇಸ್ಟ್ ಮಾಡ್ದೇ ಚೆನ್ನಾಗಿ ಕೆಲಸ ಮಾಡಿ. ಇದು ನೋಡಿ, ನಾಳೆ ನೆಕ್ಸ್ಟ್ ಡೇಗೆ ನಾನು ಕಟಿಂಗ್ ಮಾಡೋದಕ್ಕೆ ಲೈನಿಂಗ್ ತರಿಸಿ ಇಟ್ಕೊಂಡಿದ್ದೀನಿ ನೋಡಿ ಈ ಬ್ಲೌಸ್ಗಳಿಗೆ ಕಟಿಂಗ್ ಮಾಡೋದಕ್ಕೆ. ನೀವು ಸಹಿತ ಇರೋವಂಥ ಟೈಮನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ.
ಸಮಯ ಹೋದರೆ ಮತ್ತು ಯಾವತ್ತೂ ನಮಗೆ ಸಿಗೋಲ್ಲ. ಆದರೆ ದುಡ್ಡಾದರೆ ನಾವು ಸಂಪಾದನೆ ಮಾಡ್ಬೋದು, ಆದರೆ ಸಮಯ ಅನ್ನೋದು ದುಡ್ಡಿಗಿಂತ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಇದಕ್ಕೆ ನೀವು ಏನು ಹೇಳ್ತೀರಾ? ಸಮಯ ಒಂದು ನಿಮಿಷನೂ ವೇಸ್ಟ್ ಮಾಡಬೇಡಿ. ಒಂದು ನಿಮಿಷನೂ ನೀವು ಜೀವನದಲ್ಲಿ ವೇಸ್ಟ್ ಮಾಡದೆ ಆ್ಯಕ್ಟಿವ್ ಆಗಿದ್ರಿ ಅಂತ ಅಂದರೆ ತುಂಬಾ ಒಳ್ಳೆಯದು. ಯಾಕಂದರೆ ಬೇಡದೇ ಇರೋ ಚಿಂತೆಗಳು ಬರೋದಿಲ್ಲ, ಬೇಡದೇ ಇರೋ ಈ ಕೆಟ್ಟ ಯೋಚನೆಗಳು ಬರೋದಿಲ್ಲ. ಬೇಕಾಗಿರುವಂಥ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಇನ್ನೂ ನಮ್ಮ ಮೈಂಡು ಕ್ರಿಯೇಟಿವ್ ಆಗುತ್ತೆ. ನಾವು ಏನೋ ಒಂದು ಪ್ರತಿದಿನ ಕ್ರಿಯೇಟಿವ್ ಆಗಿ ಕೆಲಸ ಮಾಡ್ತಿದ್ದೀವಿ ಅಂದವಾಗ ನಮ್ಮ ಮೈಂಡು ಇನ್ನೂ ಚುರುಕಾಗತ್ತೆ. ಅದೇ ನಾವು ಊಟ ಮಾಡಿದ್ವಾ, ಮನೆ ಕೆಲಸ ಮಾಡಿದ್ವಾ, ಮಲಗಿದ್ವಾ, ಎದ್ವಾ, ಅಥವಾ ಇನ್ನೇನೋ ಸೀರಿಯಲ್ ನೋಡಿದ್ವಾ, ಈ ರೀತಿ ಎಲ್ಲ ಮಾಡಿದ್ವಿ ಅಂತಂದರೆ ನಮ್ಮ ಒಂಥರ ಮೈಂಡು ರೆಸ್ಟ್ ಹಿಡಿಯುತ್ತೆ. ಯಾವುದನ್ನಾದರೂ ನೀವು ಮೊಬೈಲಾದರೂ ನೋಡಿ ಅಥವಾ ಸೀರಿಯಲ್ ಆದರೂ ನೋಡಿ, ಒಂದು ಲಿಮಿಟಿಂದ ನೋಡಿ ನಾವು ಕೆಲಸಗಳನ್ನು ಮಾಡಿಬಿಟ್ಟು ಯಾವಾಗಲೂ ಆ್ಯಕ್ಟಿವ್ ಆಗಿ ಇಟ್ಕೋಬೇಕು. ಯಾಕಂದರೆ ನೀವು ನೋಡ್ತಾ ಇರ್ಬೋದು, ಮನೇಲಿರೋ ಲೇಡೀಸು ವಿಪರೀತ ದಪ್ಪ ಆಗಿರ್ತಾರೆ. ವಿಪರೀತ ದಪ್ಪ ಅಂದರೆ ಅವರಿಗೆ ನಾವು ಏನು ವ್ಯಾಯಾಮ ಮಾಡಿ ಏನೇ ಮಾಡಿದ್ರು ತೆಳು ಆಗಲ್ಲ ಅಂತಿರ್ತಾರೆ. ಅವರು ಬೆಳಗ್ಗೆ ಎದ್ದು ವ್ಯಾಯಾಮ ಮಾಡ್ಬೋದು ಅಥವಾ ಊಟ ಕಡಿಮೆ ಮಾಡ್ಬೋದು, ಆದರೆ ಮಧ್ಯಾಹ್ನದಲ್ಲಿ ತುಂಬ ಹೊತ್ತು ನಿದ್ದೆ ಮಾಡ್ತಾರೆ, ಒಂದೇ ಜಾಗದಲ್ಲಿ ಕೂತಲ್ಲೇ ಕೂತಿರ್ತಾರೆ. ಹಾಗಿದ್ದಾಗ ತುಂಬ ದಪ್ಪ ಆಗ್ತಾರೆ. ಹಾಗೆ ಆ್ಯಕ್ಟಿವು ಕಡಿಮೆ ಆಗ್ತಾ ಬರ್ತಾರೆ ಅವರು. ನೀವು ನೋಡಿ, ನಾವು ಇದ್ದಕ್ಕಿದ್ದಂಗೆ ದಪ್ಪ ಆದ್ವಿ ಅಂದವಾಗ ನಮ್ಮ ಕೆಲಸದ ಆ್ಯಕ್ಟಿವ್ ಆಗಿರೋದನ್ನು ಸಹಿತ ತಪ್ತಾ ಹೋಗುತ್ತೆ. ಆದ್ದರಿಂದ ನೀವು ಕಲ್ತಿರೋ ಕೆಲಸನ ಮಿಸ್ ಮಾಡಬೇಡಿ. ಚೆನ್ನಾಗಿ ಬಟ್ಟೆ ಹೊಲೀರಿ, ಕೈ ತುಂಬ ದುಡೀರಿ. ಒಂದು ತಿಂಗಳು ಪೂರ್ತಿ ಇಟ್ಬಿಟ್ಟು ಆ ತಿಂಗಳು ಆದಮೇಲೆ ನಾನು ಈ ತಿಂಗಳಲ್ಲಿ ಎಷ್ಟು ಸಂಪಾದನೆ ಮಾಡಿದ್ದೀನಿ ಅಂತ ಒಂದು ಸತಿ ತೆಗೆದು ನೋಡಿ. ನಿಮಗೆ ನೆಕ್ಸ್ಟ್ ತಿಂಗಳು ಅದ್ರಕ್ಕಿಂತ ಡಬ್ಬಲ್ ದುಡಿಬೇಕು ಅನ್ನೋಂಥ ಆಸೆ ಬರುತ್ತೆ. ನಾವೀಗ ಯಂಗ್ ಏಜಲ್ಲೇ ದುಡಿದ್ರೆ ಮಾತ್ರ ನಮಗೆ ಏಜ್ ಆದಮೇಲೆ ನಾವು ಏನು ಕೆಲಸ ಮಾಡ್ತೀವಂದ್ರೂ ಅದಕ್ಕೆ ಟೈಮೂ ಸಿಗಲ್ಲ, ನಮ್ಮ ಆರೋಗ್ಯ ಸ್ಥಿತಿನೂ ಚೆನ್ನಾಗಿರಲ್ಲ, ಹಾಗೆ ನಮ್ಮ ದೇಹ ನಮ್ಮ ಮಾತೆ ಕೇಳ್ತಾ ಇರಲ್ಲ, ಆ ರೀತಿ ಆಗಿರುತ್ತೆ. ಆದ್ದರಿಂದ ಈ ವಿಡಿಯೋನ ನಾನು ನಿಮಗೆ ಒಂದು ಒಳ್ಳೆಯ ಒಂದು ಮೋಟಿವೇಶನ್ ಆಗಿ ಮಾಡಿದ್ದೀನಿ. ನೆಕ್ಸ್ಟ್ ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರೂ ಸಹಿತ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.